ಹಲೋ, ನಮ್ಮದು ನಂಜನಗೂಡು ತಾಲೂಕು ಮಾಡ್ರಳ್ಳಿ ಗ್ರಾಮ. ಆದರೆ ಇಲ್ಲಿ ತುಂಬ ಸಮಸ್ಯೆ ಇದೆ ಸರ್. ಪ್ರಾಬ್ಲಮ್ಮು ಏನಂದ್ರೆ ಬಾತ್ರೂಮ್ಗೆ ತುಂಬ ವ್ಯವಸ್ಥೆ ಇದೆ. ಆದರೆ ನಮ್ಮ ಮಲೆ ಮಹದೇಶ್ವರನ ಬೆಟ್ಟಕ್ಕೆ ತುಂಬ ವರಮಾನ ಇದೆ, ತುಂಬ ಅಭಿವೃದ್ಧಿ ಇದೆ. ನಮ್ಮ ಕರ್ನಾಟಕ ಜನ ಎಲ್ಲವೇ ನಮ್ಮ ಮಹದೇಶ್ವರ ಬೆಟ್ಟನ ತುಂಬ ಇಷ್ಟಪಡ್ತಾರೆ. ಸುತ್ತ ಇರ್ಬೋದು ಸಾವಿರಾರು ಬೆಟ್ಟ, ನಮಗಿಷ್ಟ ನಮ್ಮ ಮಹದೇಶ್ವರನ ಬೆಟ್ಟ. ದಯವಿಟ್ಟು ನಾನು ಕೇಳ್ಕೊಳ್ಳೋದು ಏನಂದ್ರೆ ಫಸ್ಟು ಶೌಚಾಲಯನ ಸ್ವಲ್ಪ ದಯವಿಟ್ಟು ಕ್ಲೀನ್ ಮಾಡಿಕೊಡಿ. ಇರೋ ಶೌಚಾಲಯಗಳನ್ನು ಬಾಗ್ಲು ಹಾಕಂದಾರ, ಬೀಗ ಹಾಕಂದಾರೆ, ಬರೀ ಒಂದು 4 3 ಮಡಗಿದ್ದಾರೆ. ತುಂಬ ಶುಗರ್ ಇರೋರು ಇದ್ದಾರೆ, ತುಂಬ ಮುದುಕಿರೆಲ್ಲ ಬಂದಾರ. ದಯವಿಟ್ಟು ಬರೋದು ನೋಡಿದ್ರೆ ಮಲೆ ಮಹದೇಶ್ವರನ ಕೃಪೆಯಿಂದ ಜಾತ್ರಾ ಉತ್ಸವ ಆಗುತ್ತದೆ ಇವಾಗ. ಅದಕ್ಕೋಸ್ಕರ ನಾನು ದಯವಿಟ್ಟು ಸಿದ್ದರಾಮಯ್ಯನ ಕಡೆಯವರಿಂದ ನಾನು ಕೇಳ್ಕೊಳ್ಳೋದು ಏನಂದ್ರೆ ದಯವಿಟ್ಟು ಶೌಚಾಲಯನ ದಯವಿಟ್ಟು ಕರೆಕ್ಟಾಗಿ ಮಹದೇಶ್ವರನ ಬೆಟ್ಟದಲ್ಲಿ ಉಚಿತವಾಗಿ ಪಡೆಯಬೇಕು ಅಂತ ಕೇಳ್ಕೊತೀನಿ. 5-6 ಶೌಚಾಲಯ ಇದೆ, 5-6 ಶೌಚಾಲಯ ಕೂಡ ಬಾಗ್ಲು ಹಾಕಿದ್ದಾರೆ. ನಾನು ಮಲೆಯ ಮಹದೇಶ್ವರನ ಬೆಟ್ಟಕ್ಕೆ 5 ದಿನ ಬಂದಿದ್ದೀನಿ. 5 ದಿನದಿಂದ ನಾನು ನೋಡ್ತಾ ಇದ್ದೀನಿ ಇಲ್ಲಿ ಸಮಸ್ಯೆಗಳ. ಆದರೆ ದಯವಿಟ್ಟು ಕೈ ಮುಗ್ದು ಬೇಡ್ಕೊಳ್ಳೋದು ಏನಂದ್ರೆ ನಾನು ಶೌಚಾಲಯಗಳನ್ನು ಲೇಡೀಸ್ಗಳ್ಗೆ ನೀವು ದಯವಿಟ್ಟು ನೀವು ಅದನ್ನು ಹೆಚ್ಚಾಗಿ ಮಾಡಿಕೊಡಬೇಕು ಅಂತ ಇನ್ನೊಂದು ಕೇಳ್ಕೊಳ್ತೇನೆ.
ಬಂಧುಗಳೇ, ಏನು ನಾವು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಭೇಟಿ ನೀಡಿದ್ದೋ. ಈ ಸಂದರ್ಭದಲ್ಲಿ ಮಹಿಳೆಯರು ಭಾಳಷ್ಟು ಸಮಸ್ಯೆ ನಮ್ಮ ಜೊತೆ ಹೇಳ್ಕೊಂಡ್ರು. ಏನಪ್ಪ ಅಂದರೆ ಇಲ್ಲಿ ಶೌಚಾಲಯದ ವ್ಯವಸ್ಥೆ ಬಹಳಷ್ಟು ಇಲ್ಲ. ಯಾಕಂದರೆ ನಾವು ಬೆಳಿಗ್ಗೆ ಹೋದ ಅತಿ ಹೆಚ್ಚು ಕಮ್ಮಿ ಇವಾಗ ಬಂದಿರೋದು ಏನಂದರೆ ದೀಪಾವಳಿ ಸಮಯದಲ್ಲಿ ಅತಿ ಹೆಚ್ಚು ಜನಗಳು ಸೇರ್ತಾರೆ. ಆದರೆ ಇವಾಗಲೇ ಕೂಡ ಹೆಣ್ಮಕ್ಳಿಗೆ ಶೌಚಾಲಯದ ಕೊರತೆ ಉಂಟಾಗಿದೆ. ಬೆಳಿಗ್ಗೆ ಸಮಯದಲ್ಲಿ ಹೋದಂಥ ಸಂದರ್ಭದಲ್ಲಿ ಇವರಿಗೆ ಶೌಚಾಲಯಗಳೇ ಆಗ್ತದೆ, ಎಲ್ಲ ಬೀಗ ಹಾಕಿದ್ದಾರೆ, ಒಂದು ಎರಡು ಮೂರು ತೆಗೆದಿದ್ದಾರೆ ಅಂತ ಹೇಳಿದ್ರು. ನೀವೇ ನೋಡ್ತಾ ಇರ್ಬೋದು ಬಂಧುಗಳೇ, ನಮ್ಮ ಮಹೇಶ್ವರ ಬೆಟ್ಟ ಪ್ರಾಧಿಕಾರಕ್ಕೆ ಕೋಟ್ಯಾಂತರ ರೂಪಾಯಿ ಹಣ ಬರ್ತದೆ. ಆದರೆ ಒಂದು ಶೌಚಾಲಯದ ಕೊರತೆ ಈ ಥರ ಇದೆ ಅಂದಮೇಲೆ ಇವ್ರು ಯಾವ ಮಟ್ಟಕ್ಕೆ ಭ್ರಷ್ಟಾಚಾರ ಮಾಡ್ತಾರೆ ಅಂತ ನೀವು ಹೇಳ್ಬೋದು. ಮೊದಲು ಸಾರ್ವಜನಿಕರಿಗೆ ಉತ್ತಮ ರೀತಿಯ ಶೌಚಾಲಯವನ್ನು ಮಾಡಿಕೊಡಿ, ಇದು ಮೇನು. ಹೆಣ್ಮಕ್ಳು ಎಲ್ಲಿ ಹೋಗ್ತಾರೆ? ಒಂದು ಧಾರ್ಮಿಕ ಕ್ಷೇತ್ರಕ್ಕೆ ಬಂದಂಥ ಸಂದರ್ಭದಲ್ಲಿ ಹೆಣ್ಮಕ್ಳು ಶೌಚಾಲಯಕ್ಕೆ ಎಲ್ಲಿ ಹೋಗ್ತಾರೆ? ಮೊದಲು ಹೆಣ್ಮಕ್ಳಿಗೆ ಶುಚಿತವಾದ ಶೌಚಾಲಯವನ್ನು ಮಾಡಿಕೊಡಿ ಅಂತ ಈ ಮುಖಾಂತರ ತಿಳಿಸ್ತಿದ್ದೀನಿ. ನಮ್ಮ ಉಸ್ತುವಾರಿ ಸಚಿವರು ಮತ್ತು DC ಮೇಡಮ್ನವರು ಎಷ್ಟು ಹಲವು ಬಾರಿ ಹೇಳಿದ್ದಾರೆ, ನಾವು ಸ್ವಚ್ಛತೆಗೆ ಮೊದಲು ಆದ್ಯತೆ ನೀಡ್ತೀವಿ ಅಂತ. ಆದರೆ ಈ ರೀತಿಯ ಒಂದು ನೀವೇ ನೋಡ್ತಿರ್ಬೋದು ಪರಿಸ್ಥಿತಿ. ಮುಂದಿನ ವೀಡಿಯೋಗಳನ್ನ ಹಾಕ್ತೀನಿ ನಾನು, ಅದನ್ನು ನೋಡಿದ ಮೇಲೆ ನೀವೇ ಗಮನಿಸ್ಬೋದು ಇಲ್ಲಿ ಎಷ್ಟೊಂದು ಭ್ರಷ್ಟಾಚಾರ ನಡೆದಿದೆ ಅಂತ ಬಂಧುಗಳೇ. ಆ ಕಡೆ ಸಾಕು.
ಒಂದೊಂದು ಬಾತ್ರೂಮ್ ಇಷ್ಟಿಷ್ಟು ಜನ, ವ್ಯವಸ್ಥೆ ಮಾತ್ರ ಇಲ್ಲ ಇಲ್ಲಿ. ಯಾರ ಜಿಲ್ಲಾಧಿಕಾರಿಗಳು ಆದಷ್ಟು ಬೇಗ ನಮ್ಗೆ.